ನಮಸ್ಕಾರ. ನಮ್ಮ ಶರೀರದೊಳಗೆ ನಮಗೆ ಯಾವ ಚೀಸ್ ಫ್ರೀ ಸಿಗ ಫ್ರೀ ಸಿಗ್ತದೋ ಅದಕ್ಕೆ ನಾವು ಕಿಮ್ಮತ್ತು ಮಾಡಲೇವಿ. ನಾವು ಎದಕ್ಕೂ ನಮ್ಗೆ ರೊಕ್ಕ ಕೊಟ್ಟು ತಗೋತೇವೆ, ಭಾಳ ನಾವು ಕಿಮ್ಮತ್ತು ಮಾಡ್ತೇವೆ. ಭಗವಂತ ಪ್ರ ಪ್ರಕೃತಿ ಇಟ್ಟು ಕೊಟ್ಟನ್ಕಂದ್ರೆ ಎಲ್ಲ ಫ್ರೀ ಕೊಟ್ಟು ನಮ್ಗೆ ಭಾಳ ಸಮಸ್ಯೆ ಬರ್ತದೆ. ಒಂದು ತಣ್ಣಗೆ ಎ ಸಿಲಾಗ ನಾವು ರೊಕ್ಕ ಕೊಟ್ಟು ತಂದು ಎ ಸಿ ಹಚ್ಕೊಂಡು ಭಾಳ ಕುಚ್ ಮಾತವ ಇರಲಿದು. ನಾವು ದಿನಾಲು ಪರಮಾತ್ಮ ಕೊಟ್ಟಿದ್ರೊಳಗೆ ಭಾಳ ತಾಕತ್ತದ. ಒಂದು ತುತ್ತು ಆ ರೊಟ್ಟಿ ಬದ ಇಟ್ಕೊಂಡು ನಾವು ಪಂದ್ರ ಬೀಸ್ ಪೈಕಿ ಮೆಲ್ಲಿ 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 ಫುಲ್ ಲಿಕ್ವಿಡ್ ಆಗಬೇಕು, ಅದು ನೀರಿನ ಟೈಪ್ ಆಗಬೇಕು. ನುಂಗರ ನಮಗೆ ಮೇಲಿನ ಲಾರ ಐತದ, ಆನಂತರ ಹೊಟ್ಟೆ ಗ್ಯಾಸ್ ಆಗಲ್ಲ, ಕಬ್ಜಾಗಲ್ಲ, ಭಾಳ ಚಂದ. ನೀರು ನಾವು ಗಟ್ಟ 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 ಕುಡಿತೇವೆ. ನೀರು ಗಟ್ಟ ಗಟ್ಟ ಕುಡಿಬಾರ್ದು. ನೀರು ಒಂದು ತುತ್ತು ತೊಗೊಂಡು ನಾವು ಕುಡಿತಿರ್ಬೇಕು. ನಾವು ಟೋಟಲ್ ನಮ್ಮ ರೋಗ ನಮ್ಮ ರೋಗ ಆಗ ಬರ್ಲಾಕ ಸಾಧ್ಯ ಇಲ್ಲ. ಇದು ಭಾಳ ಈಜಿ ಅದ. ಬಟ್ ನಾವು ಭಾಳ ನಾವು ಭಾಳ ಮೆ ನಾವು ಭಾಳ ಎಚ್ಚರಿಕೆ ಮಾಡಿ ತಿಳ್ಕೊತೀವಿ. ಪರಮಾತ್ಮ ಭಾಳ ಇಷ್ಟ, ಪ್ರಕೃತಿನ ಭಾಳ ಚಂದ ಕೊಟ್ಟದ, ನಾವು ತಿಳ್ಕೊಂಡು ನಡಿಬೇಕು. ಇದು ಮಾಡಿ ನೋಡಿರಿ.